Prajwal Revannaಗೆ 10 ವರ್ಷ ಜೈಲೋ ಜೀವಾವಧಿ ಶಿಕ್ಷೆನೋ? ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಿಂದ ಶಿಕ್ಷೆ ಪ್ರಮಾಣ ಪ್ರಕಟವಾಗ್ತಾ ಇದೆ. ಕೆಲವು ಸೆಕೆಂಡ್ಸ್ಗಳು ಮಾತ್ರ ಬಾಕಿ ಉಳ್ಕೊಂಡಿದೆ. Prajwal Revannaನ ಹಣೆ ಬರಹವನ್ನು ಬರಿತಾ ಇದ್ದಾರೆ. 10 ವರ್ಷಕ್ಕೆ ಅಂತ ಕೋರ್ಟ್ ಹಣೆ ಬರಹವನ್ನು ಬರೆಯುತ್ತೋ, 5 ವರ್ಷಕ್ಕೆ ಬರೆಯುತ್ತೋ, 7ಕ್ಕೆ ಬರೆಯುತ್ತೋ ಗೊತ್ತಿಲ್ಲ. 2 ವರ್ಷಗಳ ಮೇಲ್ಪಟ್ಟು ಅವನಿಗೆ ಶಿಕ್ಷೆ ಆದರೆ 2 ವರ್ಷಕ್ಕೆ ಮೇಲ್ಪಟ್ಟು ಅವನಿಗೆ ಶಿಕ್ಷೆ ಆಗಿಬಿಟ್ರೆ ಮುಂದಿನ 6 ವರ್ಷಗಳ ಕಾಲ ಯಾವುದೇ ಚುನಾವಣೆ ನಿಂತ್ಕೊಳ್ಳೋಕ್ಕಾಗಲ್ಲ ಅವನು. ಮುಂದಿನ 6 ವರ್ಷಕ್ಕೆ ಚುನಾವಣೆಗೆ ನಿಂತ್ಕೊಳ್ಳೋಕ್ಕಾಗಲ್ಲ ಅವನು. ಅವನಿಗೆ 2 ವರ್ಷಕ್ಕೆ ಮೇಲ್ಪಟ್ಟು ಶಿಕ್ಷೆ ಆಗಿಬಿಟ್ರೇನೆ. ಇನ್ನು 10 ವರ್ಷಕ್ಕೆ ಜೈಲಾದರೆ ಅದು ಬೇರೆ ಮಾತು ಬಿಡಿ. ಆನಂತರದಲ್ಲಿ ಇದ್ದೇ ಇರುತ್ತೆ. ಈ ಕೋರ್ಟಲ್ಲಿ ಏನು ಹೇಳಿದ್ರು ಕೂಡ ಚಾಲೆಂಜ್ ಮಾಡ್ಕೊಳ್ತಾನೆ ಅವನು up to Supreme Court. Supreme ಕೋರ್ಟ್ಗೆ ಹೋದಾಗಲೂ ಇದೇ ತೀರ್ಪನ್ನು ಸುಪ್ರೀಂ ಕೋರ್ಟ್ ಒಂದು ವೇಳೆ ಎತ್ತಿ ಹೇಳಿದ್ರೆ ಆಗ ಅವನಿಗೆ ಅದೇ ಜೈಲಲ್ಲೇ ಇರಬೇಕಾಗತ್ತೆ. ಅವನು ಯಾವ ಕ್ಷಣದಲ್ಲಿ ಬೇಕಾದರೂ ಶಿಕ್ಷೆ ಪ್ರಮಾಣವನ್ನು ಅವನಿಗೆ ಪ್ರಕಟ ಆಗಬಹುದು. ಜನಪ್ರತಿನಿಧಿಗಳ ಕೋರ್ಟ್ ಈ ಒಂದು ತೀರ್ಪನ್ನು ಕೊಡ್ತಾ ಇದೆ. ಮಾಜಿ ಸಂಸದ ಅತ್ಯಾಚಾರಿ Prajwal Revanna ಎದೆಯಲ್ಲಿ ಢವ ಢವ ಶುರುವಾಗಿದೆ. ಏನೋ ಓದಿದ್ದೀನಿ, ಚಿಕ್ಕ ವಯಸ್ಸು, ಒಂದಷ್ಟು ವಿನಾಯಿತಿ ಕೊಟ್ಬಿಡಿ, ನಾನು ಮೆಕ್ಯಾನಿಕಲ್ ಎಂಜಿನಿಯರು, ರಾಜಕಾರಣದಲ್ಲಿ ಇದ್ದಿದ್ದಕ್ಕೆ, ನಾನು ಬೇಗ ಬೆಳೆದಿದ್ದಕ್ಕೆ, ಅಸೂಯೆಯಿಂದ ಸಂಸದ ಆಗಿದ್ದಾಗ ಯಾರೂ ಹೇಳಲಿಲ್ಲ, ಎಲೆಕ್ಷನ್ ಟೈಮಲ್ಲೆಲ್ಲ ಹೇಳಿಬಿಟ್ರು, ಇದೆಲ್ಲದರ ಆಚೆಗೆ ರೇಪ್ ಮಾಡಿಲ್ಲ ಅಂತ ಆಗಲಿಲ್ವಲ್ಲ, ಯಾರೋ ಮಾಡಿದ್ರು ಅಂತ ಹೇಳಿದ್ರೆ ನೀನು ಮಾಡಿದ್ದು ಆಚೆ ಬಂತು ಅಷ್ಟೇ ಅಂತ ಅದರ ಅರ್ಥ. ಮಾಡಿದ್ದು ಆಚೆ ಬಂದಿದೆ. ಅಲ್ಲಿ ಯಾರೋ ಹೇಳಿದ್ದು ಸುಳ್ಳಾಗಿದ್ದರೆ ಪ್ರೂವ್ ಮಾಡಬೇಕಾಗಿತ್ತು, ನಿರ್ವಿವಾದವಾಗಿ ಸಂಶಯಕ್ಕೆಡೆ ಇಲ್ಲದ ರೀತಿಯಲ್ಲಿ ಪ್ರೂವ್ ಮಾಡಿದರೆ ಬೇರೆ ಕಥೆ ಇತ್ತು. ಇದೀಗ ಪ್ರಜ್ವಲ್ ಎದೆಯಲ್ಲಿ ಢವಢವ ಶುರುವಾಗ್ತಾ ಇದೆ. ಕೋರ್ಟಲ್ಲಿ ಪ್ರಜ್ವಲ್ ಕಣ್ಣೀರು ಸುರಿಸ್ತಾ ಇದ್ದಾನೆ. ಕೋರ್ಟ್ನ ಕಟಕಟೆಯಲ್ಲಿ ಗಳಗಳ ಅಂತ ಅಳ್ತಾ ಇದ್ದಾನೆ Prajwal Revanna. ಏನಾಗುತ್ತೋ ಏನೋ ಅನ್ನೋ ಒಂದು ಆತಂಕದಲ್ಲಿ ಅವನು ಅಳ್ತಾ ಇದ್ದಾನೆ. ನಾನು MP ಆಗಿದ್ದ ವೇಳೆಯಲ್ಲಿ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದ ವೇಳೆ ಯಾರು ಇಂಥ ಆರೋಪವನ್ನು ಮಾಡಿರಲಿಲ್ಲ. ನಾನು ರೇಪ್ ಮಾಡಿದರೆ ಅವ್ರು ಯಾಕೆ ಯಾರಿಗೂ ಹೇಳಲೇ ಇಲ್ಲ ಅದನ್ನು? ಚುನಾವಣೆ ವೇಳೆನೇ ಇಂಥ ಆರೋಪವನ್ನು ಮಾಡಿದ್ದಾರೆ. ರೇಪ್ ಮಾಡಿದ್ದೇವೆ ಅಂತ ಹೇಳುವುದಕ್ಕೆ ಯಾರ್ಯಾರೂ ಮುಂದೆ ಬಂದಿರಲಿಲ್ಲ, ಆದರೆ ಪೊಲೀಸರು ಇಂಥ ಕೆಲಸವನ್ನು ಮಾಡಿದ್ದಾರೆ. ಕೋರ್ಟ್ ಆದೇಶ ಏನೇ ಕೊಟ್ಟರು ನಾನು ತಲೆ ಬಾಗ್ತೀನಿ, ತಲೆ ಬಾಗಲೇಬೇಕಪ್ಪ, ಇರಲಿ. 6 ತಿಂಗಳಿಂದ ನಾನು ತಂದೆ ತಾಯಿನ ನೋಡಿಲ್ಲ, ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಇದ್ದೀನಿ, ನನ್ನ ರೆಕಾರ್ಡ್ ಪರಿಶೀಲನೆ ಮಾಡಿ, ನಾನು ಮೆರಿಟ್ ಸ್ಟೂಡೆಂಟ್, ನಾನು ಕನಿಷ್ಠ ಶಿಕ್ಷೆ ಏನೇ ಶಿಕ್ಷೆ ಕೊಡಿ, ಆದಷ್ಟು.